ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಿದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾನೂನು ಕುರಿತ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ಉದ್ಘಾಟಿಸಿದರು. ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಹಾಗೂ ವಿದ್ಯಾ ವಿಕಾಸ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಕಾನೂನು ಶಿಕ್ಷಣ ಸಲಹೆಗಾರ professor doctor P Ishwar Bhat, professor doctor CS Patil ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾನೂನು ಮತ್ತು ಕಾಲಧರ್ಮ, penned by Professor Dr. P. Ishwar.
ಬಳಿಕ ಎಚ್ಕೆ ಪಾಟೀಲ್, ರೈತರು ಬೆಳೆದ ಉತ್ಪನ್ನಗಳಿಗೆ ಕಡಿಮೆ ದರ ಸಿಗುತ್ತಿದೆ. ಈ ಬೆಳೆಗಳಿಗೆ ಕಾನೂನು ಅನುಷ್ಠಾನ ಮಾಡುವುದು ಕಷ್ಟ ಸಾಧ್ಯ. ಸರ್ಕಾರ ಕಡಿಮೆ ದರದಲ್ಲಿ ಖರೀದಿಗೆ ಮುಂದಾದರೂ ದಲ್ಲಾಳಿಗಳು ಇದರಲ್ಲಿ ಬೇರೆ ರೀತಿಯಲ್ಲಿ ಹಣ ಪಡೆಯುತ್ತಾರೆ. ಹಾಗಾಗಿ ಕಾನೂನು ಅನುಷ್ಠಾನದ ಬಗ್ಗೆ ಕೃಷಿ ತಜ್ಞರು ಹಾಗೂ ಶಿಕ್ಷಣ ತಜ್ಞರು ಚಿಂತಿಸಬೇಕಿದೆ ಎಂದರು.
ಮೈಸೂರಿಗೆ ಹೋಗ್ತೀನಿ ದಸರಾಕ್ಕೆ, ದಸರಾ ಆದ್ಮೇಲೆ ಬಾ ಅಂತ ಹೇಳ್ತಿರ್ತಾರೆ. ತಿಂಗಳ 2 ತಿಂಗಳ ಪೇಮೆಂಟು ಸಹಿತ ವಿಳಂಬ ಆಗ್ತಾವೆ. There is a exploitation. Payment will not be made immediately.